ನೋಡಿ, ಮಕ್ಕಳು ನಮ್ಗಿಂತ ಒಂದು ಸ್ಟೆಪ್ ಹುಷಾರಿರ್ತಾರೆ ಯಾವತ್ತೂ ಕೂಡ. ನಮ್ಮ ಪೇರೆಂಟ್ಗಳಿಗೆ ನಾವು ಯಾವತ್ತೂ ಹೇಳುವುದೇನಂತ ಹೇಳಿದ್ರೆ, ನೀವು ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡಿ, ನಿಮ್ ನಮ್ ನಿಮ್ಮ ಮಕ್ಕಳನ್ನೇ ಒಂದು ಆಸ್ತಿ ಮಾಡಿ ಅಂತೇಳಿ.
ವಾಣಿಜ್ಯ ವಿಷಯಗಳ ಜೊತೆಗೆ C A foundation, C S coaching ಮತ್ತು ಕ್ಲಾಟ್ ಕೋಚಿಂಗ್ ಅನ್ನು ಕೊಡ್ತಾ ಇರುವಂಥ ಏಕೈಕ ಕಾಲೇಜ್ ಇದ್ರೆ ಅದು Excel college.
ಅವರು ಸ್ಟೇಜಿಗೆ ಬಂದಾಗ ಅವರಲ್ಲಿರುವಂತಹ ಒಂದು ಇನ್ನೊಂದು ಥರದಾದಂತಹ ಪ್ರತಿಭೆಯನ್ನು ನಾವು ನೋಡ್ತೇವೆ.
ಮಕ್ಕಳಿಗೆ ಎಕ್ಸೆಲ್ ಪರ್ಬ ಅಂತ ಹೇಳಿದ ಕೂಡಲೇ ಪ್ರಾಯಶಃ ಒಂದು ಹದಿನೈದು ಇಪ್ಪತ್ತು ದಿವಸದಿಂದಲೇ ಅವರ ಉತ್ಸಾಹ ನಮಗೆ ಕಾಣ್ಲಿಕ್ಕೆ ಶುರುವಾಗುತ್ತೆ.
ಕ್ರೀಡೆಯಲ್ಲಿ, ಕಲಿಕೆಯಲ್ಲಿ, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳು ವಿಭಿನ್ನ ರೀತಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಫೌಂಡರ್ ನಮ್ಮ ಜೊತೆಗಿದ್ದಾರೆ ಸುಮಂತ್ ಕುಮಾರ್ ಜೈನ್. ಅವರಂತೂ ತುಂಬಾನೇ ಖುಷಿಯಾಗಿದ್ದಾರೆ ಇವತ್ತು. ಯಾಕಂದ್ರೆ ಅವರ ಮಕ್ಕಳ ಪರ್ಫಾರ್ಮೆನ್ಸ್ ನೋಡಿದಾಗ ಅವ್ರಿಗೂ ಅನ್ಸುತ್ತೆ ನಮ್ಮ ಮಕ್ಕಳು ಇಷ್ಟು ಟ್ಯಾಲೆಂಟೆಡ್ ಇದ್ದಾರಾ ಅಂತ. ಬಟ್ ಆ ಟ್ಯಾಲೆಂಟ್ ಅನ್ನ ಹೊರ ತೆಗೆಯೋದಕ್ಕೆ ಕಾರಣನೇ ಸುಮಂತ್ ಸರ್. ಸೊ ಅವ್ರ ಜೊತೆಗೆ ಮಾತನಾಡೋಣ. ಸರ್, ನಿಮ್ಮ ಮಕ್ಕಳ ಬಗ್ಗೆ ಇವತ್ತು ಎಷ್ಟು ಹೆಮ್ಮೆ ಮಾತುಗಳನ್ನ ಆಡ್ತೀರಾ ನೀವು?
ನೋಡಿ, ನಮ್ಮ ಮಕ್ಕಳು ಈಗಿನ ಮಕ್ಕಳೇ ಹಾಗೆ ತುಂಬಾ ಹುಷಾರಿರ್ತಾರೆ. ನಾವು ಹಾಗಾಗಿ ಶಿಕ್ಷಕರಿಗೆ ಯಾವಾಗಲೂ ನಾವು ಹೇಳುದು ಹಾಗೆ, ನೋಡಿ ಮಕ್ಕಳು ನಮ್ಗಿಂತ ಒಂದು ಸ್ಟೆಪ್ ಹುಷಾರಿರ್ತಾರೆ ಯಾವತ್ತೂ ಕೂಡ. ಈಗ ಇಂಟರ್ನೆಟ್ ಯುಗ, ಹಾಗಾಗಿ ನಾವು ಮಕ್ಕಳನ್ನು ಟ್ಯಾಲೆಂಟನ್ನು ನೋಡುದೇ ತುಂಬ ಖುಷಿ. ಅವರಿಗೆ ಪ್ರೋತ್ಸಾಹ ಕೊಟ್ಟಾಗ ಖಂಡಿತ ಓದೋದ್ರೊಟ್ಟಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಕೊಟ್ಟಾಗ ಇಂಥ ಒಂದು ಅದ್ಭುತ ಒಂದು ನಡೀಲಿಕ್ಕೆ ಸಾಧ್ಯ ಇದೆ. ನಮ್ಮ ಎಕ್ಸೆಲ್ನಲ್ಲಿ ಯಾವತ್ತೂ ನಡೆಯುವುದು ಅದ್ಭುತ. ಎಕ್ಸೆಲ್ ಹಬ್ಬದಲ್ಲಂತೂ ಒಂದು ಕಾಲೇಜ್ ಡೇ ಆ ಒಂದು ಸಂಭ್ರಮದಲ್ಲಿ ನಾವಿದ್ದೇವೆ, ಪರ್ಬ ಅಂತೇಳಿ. ಇಂಥ ಸಂದರ್ಭದಲ್ಲಿ ಎಲ್ಲ ಮಕ್ಕಳ ಕಲೆ, ಅವರ ಸಂಸ್ಕೃತಿ, ಅವರ ಪ್ರತಿಭೆಗಳಿಗೆ ಒಂದು ಒಳ್ಳೆ ಪ್ರೋತ್ಸಾಹ ಕೊಡುವಂಥ ಒಂದು ಒಳ್ಳೆ ಅವಕಾಶ ಇದೆ. ಅದರೊಟ್ಟಿಗೆ ನಮ್ಮಲ್ಲಿ ಯಾರೆಲ್ಲ ಅಕಾಡೆಮಿಕಲಿ ಅಚೀವರ್ಸ್ ಇದ್ದಾರೆ, ಕಲ್ಚರಲ್ ಇರ್ಬೋದು, ಸ್ಪೋರ್ಟ್ಸಲ್ಲಿ ಇರ್ಬೋದು, ಅಕಾಡೆಮಿಕಲ್ ಇರ್ಬೋದು, ಲಾಸ್ಟ್ ಇಯರಲ್ಲಿ ಅಚೀವ್ ಮಾಡಿದವರಿಗೆ ಎಲ್ಲರಿಗೂ ಕೂಡ ಒಂದು ಗುರುತಿಸಿ ಒಂದು ಪ್ರಶಸ್ತಿಯನ್ನು ಕೊಡುವಂಥ ಒಂದು ಒಳ್ಳೆ ಕಾರ್ಯಕ್ರಮ ಇದು. ಹೀಗೆ ನಿಮ್ಮ you plus channel ಅವರು ಒಳ್ಳೆ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಈ ಸಪೋರ್ಟ್ ಯಾವತ್ತೂ ಇರಲಿ. ಹಾಗೆ ನಮ್ಮ ಪ್ರೇಕ್ಷಕರು, ನಮ್ಮ ಪೋಷಕರು, ಪೇರೆಂಟ್ಸ್ಗಳು, ಮಕ್ಕಳ ಪೇರೆಂಟ್ಸ್ಗಳೆಲ್ಲ ಆನ್ಲೈನಲ್ಲಿ ನೋಡ್ತಾ ಇದ್ದಾರೆ. ಎಕ್ಸೆಲ್ ಚಾನಲ್ ಹಾಗೂ ಯೂಟ್ಯೂಬ್ ಪ್ಲಸ್ ಚಾನಲ್ ಮುಖಾಂತರ ನೋಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ನಮ್ಮ ಎಕ್ಸೆಲ್ ಕಾಲೇಜಿನ ಪರವಾಗಿ ಶುಭಾಶಯಗಳನ್ನು ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಹೀಗೆ ನಮ್ಮ ಸಂಸ್ಥೆ ಮೇಲೆ ಯಾವತ್ತೂ ಇರಲಿ. ನಿಮ್ಮ ಎಲ್ಲರ ಒಂದು ಆಶೀರ್ವಾದ ನಮ್ಮ ಸಂಸ್ಥೆ ಇರುವಂಥದ್ದು. ನಮ್ಮ ಫೌಂಡರ್ಸ್ ಯಾರು, ನಮ್ಮ ಫೌಂಡೇಶನ್ ಸ್ಟೋನ್ಗಳು ಯಾರು ಅಂತ ಹೇಳಿ ನಮ್ಮ ಪೋಷಕರು, ನಮ್ಮಲ್ಲಿ ಓದಿದಂಥ ಮಕ್ಕಳ ಪೇರೆಂಟ್ಸ್, ಅವ್ರು ಯಾವತ್ತೂ ಕೂಡ ನಮ್ಮನ್ನು ಬಿಟ್ಟುಕೊಡುವುದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಎರಡು ವರ್ಷ ಓದಿ ಹೋಗುವಾಗ ಅವನು ಯಾವ ವಿದ್ಯಾರ್ಥಿ ಇರಲಿ, ನಲ್ವತ್ತು ಪರ್ಸೆಂಟ್ ವಿದ್ಯಾರ್ಥಿ ಕೂಡ ನೈಂಟಿ ಪರ್ಸೆಂಟ್ ತಗೊಂಡು ಹೋಗ್ತಾನೆ. ಮಾರ್ಕ್ ಮಾತ್ರ ಅಲ್ಲ, ಅವನೊಂದು ಒಳ್ಳೆ ದೇಶದ ಪ್ರಜೆಯಾಗಿ ಮಾಡಿಕೊಡುವಂಥ ಉದ್ದೇಶ. ನಮ್ಮ ಮಕ್ಕಳಿಗೆ ಹೇಳುವುದು, ನಮ್ಮ ಪೇರೆಂಟ್ಗಳಿಗೆ ನಾವು ಯಾವತ್ತೂ ಹೇಳುವುದೇನಂತ ಹೇಳಿದ್ರೆ, ನೀವು ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡಿ, ನಿಮ್ ನಮ್ ನಿಮ್ಮ ಮಕ್ಕಳನ್ನೇ ಒಂದು ಆಸ್ತಿ ಮಾಡಿ ಅಂತೇಳಿ. ನಾವು ಆಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಒಂದು ಒಳ್ಳೆ ರೀತಿಯ ಕಲ್ಚರನ್ನು ಕಲ್ಸ್ಕೊಡ್ಬೇಕಾಗ್ತದೆ. ಒಂದು ಒಳ್ಳೆ ಸಿಸ್ಟಮ್ ಇದೆ ನಮ್ಮಲ್ಲಿ. ಬೆಳಿಗ್ಗೆ ಐದು ಗಂಟೆ ಎದ್ರೆ ನೈಟ್ ಹತ್ತುವರೆವರೆಗೆ ಒಂದು ಒಳ್ಳೆ ಸಿಸ್ಟಮ್ ಇರುವುದರಿಂದಾಗಿ ಅವ್ರು ಒಳ್ಳೆ ಓದೋದ್ರೊಟ್ಟಿಗೆ ಎರಡು ವರ್ಷ ಇಲ್ಲಿ ಬಿಟ್ಟು ಹೋಗುವಾಗ ಅವರಿಗೆ ಜೀವನ ಅಂದ್ರೆ ಏನು, ಬದುಕು ಅಂದ್ರೆ ಏನು, ನಾಲ್ಕು ಮಂದಿಯೊಟ್ಟಿಗೆ ಹೇಗೆ ಬದುಕಬೇಕು, ಲೀಡರ್ಶಿಪ್ ಕ್ವಾಲಿಟೀಸ್ ಇರ್ಬೋದು, ಇದೆಲ್ಲ ನಾವು ಕಲಿತೇವೆ. ನಾ ಯಾಕಂತ ಹೇಳಿದ್ರೆ ನಾನು ಕೂಡ ಪರಮ ಪೂಜ್ಯ ಕಾವಂದರ, ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರ ಆಶೀರ್ವಾದದಲ್ಲಿ ಬೆಳೆದವ. ನಾನು ಮೂರು ವರ್ಷ ರತ್ನಮಾನಸ ಅಂತ ಹೇಳುವಂತ ಹಾಸ್ಟೆಲ್ ಇದ್ದೆ, ಸಿದ್ಧವಂದಲ್ಲಿದ್ದೆ ಐದು ಎರಡು ವರ್ಷ, ಟೋಟಲ್ ಒಂದು ಐದು ವರ್ಷ ನಾನು ಇಲ್ಲೇ ಹಾಸ್ಟೆಲ್ ಇದ್ದಾಗ ಅಲ್ಲಿ ಒಂದು ಶಿಸ್ತು. ಹಾಗೆ ನಾನು ಡಾಕ್ಟರ್ ಮೋಹನ ಆಳ್ವರವರು, ಮೂಡಬಿದ್ರೆಯ ಒಂದು ಪಿತಾಮಹ, ಅವರ ಒಂದು college Alva's P U C ಕಾಲೇಜಲ್ಲಿ ಕೆಮಿಸ್ಟ್ರಿ ಲೆಕ್ಚರ್ ಆಗಿ ವರ್ಕ್ ಮಾಡಿ, ಹಾಗೆ ನಮ್ಮದೇ ಕೋಚಿಂಗ್ ಸೆಂಟರ್ ಇದೆ. ಇದೆಲ್ಲ ನನ್ನ ಅನುಭವಗಳು ನಮಗೆ ಒಂದು ಕಾಲೇಜನ್ನು ಇಲ್ಲಿವರೆಗೆ ತರಲಿಕ್ಕೆ ಹೆಲ್ಪ್ ಆಯಿತು. ಖಂಡಿತ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. Thank you.
ಸಾಧಾರಣ ನಮ್ಮ ಕಾಲೇಜಿನ ಮಕ್ಕಳು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಯಾವತ್ತೂ ತೊಡಗಿಸಿಕೊಂಡಿರ್ತಾರೆ. ಬೆಳಿಗ್ಗೆಯಿಂದ ಸಂಜೆ ತನಕ ಓದು, ಅಭ್ಯಾಸ, ಪರೀಕ್ಷೆ, ಹೀಗೆ ನಿರಂತರವಾಗಿ ಬ್ಯುಸಿಯಾಗಿರುವಂತಹ ಮಕ್ಕಳು ವರ್ಷದಲ್ಲಿ ಒಂದು ಎರಡು ದಿನ ಕಲ್ಚರಲ್ ಪ್ರೋಗ್ರಾಮ್ ಅಲ್ಲಿ ತಮಗೆ ತಾವೇ ತೊಡಗಿಸಿಕೊಂಡು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ನಿಜವಾಗಿ ಅವರಿಗೆ ಇರುವಂತಹ ಟ್ಯಾಲೆಂಟ್ ಏನು, ಭರತನಾಟ್ಯ ಇರ್ಬೋದು, ಸಂಗೀತ ಇರಬಹುದು, ಉಳಿದ ವೆಸ್ಟರ್ನ್ ಡ್ಯಾನ್ಸ್ ಇರ್ಬೋದು, ಸ್ಕಿಟ್ ಇರ್ಬೋದು, ಮೈಮ್ ಶೋ ಇರ್ಬೋದು, ಹೀಗೆ ಅವರಿಗೆ ಬಹುಮುಖ್ಯವಾದಂತಹ ಆಸಕ್ತಿ ಏನಿದೆ ಅದಕ್ಕೆಲ್ಲ ವೇದಿಕೆ ಕೊಡುವಂತಹ ಒಂದು ಕಾರ್ಯಕ್ರಮ ಎಕ್ಸೆಲ್ ಪರ್ಬ. ಅದು ಅತ್ಯಂತ ಅಚ್ಚುಕಟ್ಟಾಗಿ ನಡೀತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಆ ಕೊಟ್ಟಂತಹ ಅಲ್ಪ ಅವಧಿಯಲ್ಲಿ ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡು ಒಳ್ಳೆ ಕೋಆರ್ಡಿನೇಷನ್ ಇಟ್ಟುಕೊಂಡು ಮಕ್ಕಳು ಪ್ರಾಕ್ಟೀಸ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆ. ಈಗ ವಿದ್ಯಾರ್ಥಿಗಳ ಆ ಒಂದು ಸ್ಪಿರಿಟ್ ನೋಡಿ, ಅವರ ಪ್ರಾಕ್ಟೀಸ್ ಬಗ್ಗೆ ಅಥವಾ ಈಗ ಪರ್ಫಾರ್ಮೆನ್ಸ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಿಜಕ್ಕೂ ನಾವು ಕೊಟ್ಟಿರುವಂತಹ ಅವಧಿ ತುಂಬಾ ಕಡಿಮೆ. ಯಾಕಂದ್ರೆ ಇಲ್ಲಿ ಬರುವಂತಹ ಮಕ್ಕಳ ಆಸಕ್ತಿ ಎಲ್ಲ ಹೇಗಿರ್ತದೆ ಅಂತ ಹೇಳಿದ್ರೆ, ಮುಂದಕ್ಕೆ ನಾನು ಡಾಕ್ಟರ್ ಆಗಬೇಕು, ನಾನು ಇಂಜಿನಿಯರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಇಂಥ ಆಸೆ ಇಟ್ಟುಕೊಂಡೇ ನಮ್ಮಂತಹ ಕಾಲೇಜಿಗೆ ಬಂದಿರ್ತಾರೆ. ಹಾಗಂತ ಹೇಳಿಕೊಂಡು ಒಬ್ಬ ವ್ಯಕ್ತಿ ಪರಿಪೂರ್ಣನಾಗಿ ಬೆಳೆಯುವುದಕ್ಕೆ ಬರೇ ವೃತ್ತಿ ಜೀವನಕ್ಕೆ ಪ್ರವೇಶ ಮಾಡಿದ್ರೆ ಸಾಕಾಗುದಿಲ್ಲ. ಡಾಕ್ಟರ್ ಆದ್ರೆ ಸಾಕಾಗುದಿಲ್ಲ, ಒಂದು ಒಳ್ಳೆ ಡಾಕ್ಟರ್ ಆಗಬೇಕು. ಇಂಜಿನಿಯರ್ ಆದ್ರೆ ಸಾಕಾಗುದಿಲ್ಲ, ಒಂದು ಒಳ್ಳೆ ಇಂಜಿನಿಯರ್ ಆಗಬೇಕು. ಸೈಂಟಿಸ್ಟ್ ಆದ್ರೆ ಸಾಕಾಗುದಿಲ್ಲ, ಒಂದು ಒಳ್ಳೆ ಸೈಂಟಿಸ್ಟ್ ಆಗಬೇಕು. ಇದನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅವರಿಗೆ ಸಾಂಸ್ಕೃತಿಕ ಸಾಂಸ್ಕೃತಿಕ ವಿಷಯ, ಕಲೆ, ಸಾಹಿತ್ಯ ಇದರಲ್ಲೆಲ್ಲ ಆಸಕ್ತಿ ಬರುವಂತಹ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಆ, ಇದು ಸಾಂಸ್ಕೃತಿಕ ಕಾರ್ಯಕ್ರಮ. ಆ, ಅಕ್ಷರೋತ್ಸವ ಅಂತ ಸಾಹಿತ್ಯದ ಒಂದು ಕಾರ್ಯಕ್ರಮ ಇದೆ. ಶೋಧ ಅಂತ ಹೇಳಿ ಒಂದು ವಿಜ್ಞಾನದ ಆಸಕ್ತಿಯ ಕಾರ್ಯಕ್ರಮ ಇದೆ. ಹಾಗೆ ತಿಂಗಳಿಗೆ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಮಕ್ಕಳ ಆ, ಸುಪ್ತ ಪ್ರತಿಭೆ ಏನಿದೆ ಅದು ಅನಾವರಣಗೊಳ್ಳುವುದಕ್ಕೆ ಬೇರೆ ಬೇರೆ ವೇದಿಕೆಗಳನ್ನ ಒದಗಿಸಿಕೊಡ್ತಾ ಇದ್ದೇವೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವ ಸುಮಂತ್ ಕುಮಾರ್ ಜೈನ್ ರವರ ಒಂದು ಕನಸು ವಾಣಿಜ್ಯ ವಿಭಾಗವನ್ನು ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಯಾಕೆ ವಾಣಿಜ್ಯ ವಿಭಾಗವನ್ನು ಎಕ್ಸೆಲ್ ಕಾಲೇಜಲ್ಲೇ ಮಾಡಬೇಕು ಅಂತ ಹೇಳಿದರೆ, ಇವರ ಕರ್ನಾಟಕ ರಾಜ್ಯದಲ್ಲೇ ಒಂದು ಇಂಟಗ್ರೇಟೆಡ್ ಸಿಸ್ಟಮಲ್ಲಿ ವಾಣಿಜ್ಯ ವಿಷಯಗಳ ಜೊತೆಗೆ C A foundation, C S coaching ಮತ್ತು ಕ್ಲಾಟ್ ಕೋಚಿಂಗನ್ನು ಕೊಡ್ತಾ ಇರುವಂಥ ಏಕೈಕ ಕಾಲೇಜ್ ಇದ್ರೆ ಅದು Excel college. Excel college ವಾಣಿಜ್ಯ ವಿಭಾಗದಲ್ಲಿ ಪ್ರಥಮವಾಗಿ ಇಲ್ಲಿ ಸ್ಟಾರ್ಟ್ ಆಗಿರ್ಬೋದು, ಆದರೆ ಇಲ್ಲಿರುವಂಥ ಎಲ್ಲ ಬೋಧಕರು ಬಹಳ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಅನುಭವವನ್ನು ಹೊಂದಿರುವಂಥ ಬೇರೆ ಬೇರೆ ರಾಜ್ಯದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಈಗಾಗಲೇ ಉದ್ಯೋಗ ಮಾಡಿ ಇಲ್ಲಿಗೆ ಬಂದಿರುವವರು. ಮತ್ತು ಯಾಕೆ ನಾನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಬಹಳ ಕಡಿಮೆ ಶುಲ್ಕದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳಿರ್ಬೋದು ಅಥವಾ ಸ್ಥಳೀಯ ವಿದ್ಯಾರ್ಥಿಗಳಿರ್ಬೋದು, ಶಿಕ್ಷಣವನ್ನು ಪಿ ಯು ಸಿ ಶಿಕ್ಷಣ, ಅದರಲ್ಲೂ ಕಾಮರ್ಸ್ನಲ್ಲಿ ಬರೀ ಕಾಮರ್ಸ್ ಸ್ಟ್ರೀಮ್ ಮಾತ್ರ ಅಲ್ಲ, ಜೊತೆಗೆ ಸಿ ಎ ಆಗಬೇಕಾದ್ರೆ ಸಿ ಎ ಫೌಂಡೇಶನ್ ಬಹಳ ಮುಖ್ಯ ಇಲ್ಲಿ. ಆ ಸಿ ಎ ಫೌಂಡೇಶನನ್ನು ಬಹಳ ಒಂದು ವ್ಯವಸ್ಥಿತ ರೀತಿಯಲ್ಲಿ ಪ್ರಥಮ ದಿವಸ ಜೂನ್ ಮೂರಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಜೂನ್ ಮೂರರಿಂದಲೇ C A foundation, C S ಮತ್ತು ಕ್ಲಾಟ್ ಕೋಚಿಂಗನ್ನು ನಿರಂತರವಾಗಿ ಕೊಡ್ತಾ ಇರ್ತೇವೆ. ಕೇವಲ ನಿರಂತರ ಕೊಡ್ತಾ ಇರೋದು ಮಾತ್ರ ಅಲ್ಲ, ಮಕ್ಕಳಲ್ಲಿ ಯಾವ ರೀತಿಯಲ್ಲಿ ಅವರ ಕಲಿಕೆಯಲ್ಲಿ ಆಸಕ್ತಿ ಹೊಂದಿದ್ದಾರೆ ಎನ್ನುವ ತಿಳಿಸ್ ತಿಳಿಸ್ಕೋಸ್ಕರ ನಾವು ಹದಿನೈದು ವರ್ಷಕ್ಕೊಮ್ಮೆ ಪರೀಕ್ಷೆಗಳನ್ನು ಮಾಡಿಸ್ತಾ ಇರೋದು. ಅದು ಮಾಕ್ ಟೆಸ್ಟ್ ಇರ್ಬೋದು, ಮಾಡೆಲ್ ಟೆಸ್ಟ್ ಇರ್ಬೋದು ಅಥವಾ ಯೂನಿಟ್ ಟೆಸ್ಟ್ ಇರ್ಬೋದು. ಟೋಟಲಿ ಅವರನ್ನು ಸಿಕ್ ಅವರಲ್ಲಿ ಏನಂತ ಕಲಿಕೆಯಲ್ಲಿ ಆಸಕ್ತಿಯನ್ನು ಉಂಟು ಮಾಡಲಿಕ್ಕೆ ಬೇಕಾದ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾನೊಂದು ಮನವಿ ಮಾಡೋದು ಏನು ಅಂತ ಹೇಳಿದ್ರೆ, ಜನರಲ್ಲಿ ನೀವು ನಿಮ್ಮ ಮಕ್ಕಳನ್ನ ಎಕ್ಸೆಲಲ್ಲಿ ವಾಣಿಜ್ಯ ವಿಭಾಗಕ್ಕೆ ಸೇರಿಸಲಿಕ್ಕೆ ಯಾವ ರೀತಿಯ ಕುತೂಹಲ ಇದೆಯೋ ಅದೇ ರೀತಿಯ ಕುತೂಹಲ ಕಾಮರ್ಸ್ ವಿಭಾಗಕ್ಕೂ ನೀವು ಹಾಕುವ ಕುತೂಹಲ ಇರಬೇಕು ಅಂತ ಹೇಳುವಂಥದ್ದು. ಇನ್ನು ಮುಂದಿನ ವರ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಬೋರ್ಡ್ ಸಿಲೆಬಸ್ ಏನಿದೆ ಅದರಲ್ಲೂ ರ್ಯಾಂಕ್ ಬರುವಂಥ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿದ್ದಾರೆ. ಈಗಾಗಲೇ ಆರುನೂರ ಇಪ್ಪತ್ತು ಅಂಕ ಪಡೆದಿರುವಂಥ ಒಬ್ಬ ವಿದ್ಯಾರ್ಥಿ, ಆರುನೂರರ ಮೇಲೆ ಏಳು ಜನ ವಿದ್ಯಾರ್ಥಿಗಳು ವಾಣಿಜ್ಯ ವಿಭಾಗದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ನಾನು ಕೇಳಿಕೊಳ್ಳೋದು, ವಾಣಿಜ್ಯ ವಿಭಾಗಕ್ಕೆ ಎಕ್ಸೆಲ್ ಅನ್ನು ಆಯ್ಕೆ ಮಾಡಿ ರಾಜ್ಯ ಮಟ್ಟದಲ್ಲಿ ಎಕ್ಸೆಲ್ ಅನ್ನು ಒಂದು ಮಾಡೆಲ್ ವಾಣಿಜ್ಯ ಕಾಲೇಜನ್ನಾಗಿ ಮಾಡಿ ರೂಪಿಸುವ ಜವಾಬ್ದಾರಿ ನಮ್ಮೆಲ್ಲರದು ಅಂತ ಹೇಳ್ತಾ ನನ್ನ ಮುಂದಿನ ಮಾತುಗಳನ್ನು ಪ್ರಭಾಕರ್ ಸರ್ ಹೇಳಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ.
ಸರ್, ಈಗ ಎಲ್ಲರೂ ಕೂಡ ಸೈನ್ಸ್ ತಗೋಬೇಕು ಅಂತ ಬರ್ತಾರೆ, ಯೋಚನೆ ಮಾಡ್ತಾರೆ. ಹಾಗಾದ್ರೆ ಕಾಮರ್ಸ್ ತಗೊಂಡ ವಿದ್ಯಾರ್ಥಿಗಳಿಗೆ ಇಲ್ಲಿ ಎಕ್ಸೆಲ್ಗೆ ಬಂದ್ರೆ ಆ, ಹೆಚ್ಚು ಅವಕಾಶ ಏನಿದೆ ಸರ್?
ಮೇಡಮ್, ನಾವಿಲ್ಲಿ ಎಕ್ಸೆಲ್ ಪಿ ಯು ಕಾಲೇಜಿನ ನಾವು ಕಾಮರ್ಸ್ ಸ್ಟಾರ್ಟ್ ಮಾಡಿರೋ ಉದ್ದೇಶ ಏನು ಕೇಳಿದರೆ, ಇಲ್ಲಿ ಎಲ್ಲ ಮಕ್ಕಳು ಸಾಧಾರಣ ಸೈನ್ಸು ಅಥವಾ ಅವರು ನೀಟು, ಜೆ ಇ ಇದರಲ್ಲೇ ಮುಳುಗಿರ್ತಾರೆ. ಕಾಮರ್ಸಿನಲ್ಲಿ ಇರುವಂಥ ಈ ವಿಪುಲ ಅವಕಾಶ ಏನಿದೆ ಅವರಿಗೆ ಅದನ್ನು ನಾವು ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಈಗ ಸಿ ಎ ಮತ್ತು ಸಿ ಎಸ್ ಕ್ಲಾಟ್ ಕೋಚಿನ ಬಗ್ಗೆ ಆ, ನಮ್ಮ ಡೀನ್ ಸಂತೋಷ್ ಸರ್ ಹೇಳಿದ್ದಾರೆ. ಅದ್ರ ಜೊತೆಗೆ ಈ ಮಕ್ಕಳಿಗೆ ಯಾವುದು ಯಾವ ರೀತಿಯಲ್ಲಿ ಕಾಮರ್ಸಲ್ಲಿ ಅಂತ ಹೇಳಿದರೆ, ಅವರಿಗೆ ಇಂಡಸ್ಟ್ರಿಯಲ್ ವಿಸಿಟ್ ಇರ್ಬೋದು ಅಥವಾ ಅವರು ಯಾವುದು ಕ್ಲಾಸ್ ರೂಮಿನ ಹೊರಗಡೆ ಅವರು ಯಾವ ರೀತಿ ತೆರ್ಕೊಳ್ತಿದ್ದಾರೆ, ಆ ರೀತಿಯ ಅವಕಾಶಗಳೇನಿದೆ ಅದನ್ನು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಆ, ಯಾವುದು ಸ್ಕಿಲ್ ಓರಿಯೆಂಟೆಡ್ ಆಗಿ ಇರುವಂಥದ್ದು ಅಂಥ ಕೋರ್ಸ್ಗಳಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಮಗೆ ಟ್ಯಾಲಿ ಕೋರ್ಸ್ ಅಂತ ಇದೆ, ಅದನ್ನು ನಾವು ಈ ಮಕ್ಕಳಿಗೆ ಪ್ರೊವೈಡ್ ಮಾಡಲಿಕ್ಕಿದ್ದೇವೆ. ಈ ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟಿನ ಎಚ್ ಒ ಡಿ ಆಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂತ, ಈ ಥರದ ಎಲ್ಲ ವ್ಯವಸ್ಥೆಗಳು ಸಹ ಕಾಮರ್ಸ್ ಮಕ್ಕಳಿಗೆ ನಾವು ಪ್ರೊವೈಡ್ ಮಾಡುವಂಥ ಇಂಟೆನ್ಷನ್ ಇದೆ. ಬರೇ ಅವರು ಕ್ಲಾಸ್ ರೂಮಿಗೆ ಸೀಮಿತ ಅಲ್ಲ, ಅದ್ರ ಜೊತೆಗೆ ಔಟ್ಡೋರ್ ಆಗಿ ಅಂದರೆ ಇಂಡಸ್ಟ್ರಿಯಲ್ ವಿಸಿಟ್ ಇರ್ಬೋದು. ಈಗ ನಾನು ಸಾಧಾರಣವಾಗಿ ಮಂತ್ಲಿ ಒಂದು ಇಂಡಸ್ಟ್ರಿಯಲ್ ವಿಸಿಟ್ ಇರ್ಬೋದು ಅಥವಾ ಆ, ಬೇರೆ ಬೇರೆ ಕಾಂಪಿಟೇಷನ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಹೊರಗಡೆ ಅವರಿಗೆ ಆ, ಯಾವ ರೀತಿಯಲ್ಲಿ ಅವಕಾಶಗಳಿದೆ ಆ ಎಲ್ಲ ಅವಕಾಶಗಳನ್ನು ನಾವು ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇಂಡಿವಿಜುವಲ್ ಅಟೆನ್ಷನ್ ಸಿಗ್ತಾ ಇದೆ. ಇದು ಕಾಮರ್ಸ್ ಮಕ್ಕಳು ಹೇಗೆ ಸೈನ್ಸಲ್ಲಿ ಅವರು ಯಾವ ರೀತಿ ಕಾಂಪಿಟೇಟಿವ್ ಆಗಿ ಥಿಂಕ್ ಮಾಡ್ತಾರೆ, ಅದೇ ರೀತಿಯ ಥಿಂಕು, ಅದೇ ರೀತಿಯ ಆಲೋಚನೆ, ಅದೇ ರೀತಿಯ ನಮ್ಮ ಇಂಟೆನ್ಷನ್ ಏನಿದೆ ಅದು ಈ ಕಾಮರ್ಸ್ ಮಕ್ಕಳಿಗೆ ನಾವು ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದು ಇಲ್ಲಿಯ ವಿಶೇಷತೆ ಅಂತ ಹೇಳೋದು. ಆದ್ದರಿಂದ ನಾವು ಈ ಮೂಲಕ ನಾನು ಹೇಳ್ಕೊಳ್ತಾ ಇರೋದೇನಂತ ಹೇಳಿದ್ರೆ, ಇಲ್ಲಿಗೆ ಅವರಿಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಕಾಂಬಿನೇಷನ್ಗಳು, ಈ ಬಿ ಎಸ್ ಸಿ ಇರ್ಬೋದು, ಇ ಬಿ ಎಸ್ ಇರ್ಬೋದು ಅಥವಾ ಇ ಎ ಬಿ ಬಿ ಎಮ್ ಅನ್ನುವಂಥದ್ದು ಎಲ್ಲ ಕಾಂಬಿನೇಷನ್ಗಳನ್ನು ನಾವು ಅವರಿಗೆ ಅವರ ಇಷ್ಟಾನುಸಾರವಾಗಿ ಅವರಿಗೆ ಬೇಕಾಗುವ ರೀತಿಯಲ್ಲಿ ಅದನ್ನು ನಾವಿಲ್ಲಿ ಆ, ರೂಪುಗೊಳಿಸ್ತಾ ಇದ್ದೇವೆ.
ಸರ್, ಸೈನ್ಸ್ ಅಂತ ಬಂದಾಗ ಫ್ಯೂಚರ್ ಅವಕಾಶಗಳನ್ನ ನೋಡ್ಕೊಂಡು ಕಾಲೇಜನ್ನ ಸೆಲೆಕ್ಟ್ ಮಾಡ್ತಾರೆ.
ಹೌದು ಹೌದು
ಹಾಗಾದ್ರೆ ಕಾಮರ್ಸ್ ಅಂತ ಬಂದಾಗ ಎಕ್ಸೆಲ್ ಅನ್ನ ಯಾವ ರೀತಿಯಲ್ಲಿ ಅವರು ಅವಕಾಶ ಆಗಿ ತಕೊಳ್ಬಹುದು?
ನಿಜವಾಗ್ಲೂ ಒಳ್ಳೆ ಪ್ರಶ್ನೆ madam. U plus T V ಅವರ ವೀಕ್ಷಕರಿಗೆಲ್ಲರಿಗೂ ನಾವು ಹೇಳುವಂಥದ್ದು ಏನಂತ ಹೇಳಿದ್ರೆ, ಸೈನ್ಸ್ ಅಂತ ಹೇಳಿದ ತಕ್ಷಣನೇ ಪ್ರತಿಯೊಬ್ಬರಿಗೂ ಕೂಡ ತಲೆಯಲ್ಲಿ ಬರ್ತದೆ, ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನುವಂಥದ್ದು ಖಂಡಿತವಾಗ್ಲೂ ಪ್ರತಿಯೊಬ್ಬ ತಂದೆ ತಾಯಿಗಳ ಒಂದು ಕನಸಾಗಿರ್ತದೆ. ಅದು ಮಗ ಆಗಿರ್ಬೋದು, ಮಗಳಾಗಿರ್ಬೋದು. ಅದಕ್ಕೋಸ್ಕರ ಒಂದು ಒಂದು ರಾಜ್ಯದ ಒಂದು ಪ್ರತಿಷ್ಠಿತ ಕಾಲೇಜ್ಗಳಲ್ಲಿ ತಕ್ ಕರ್ಕೊಂಡು ಬಂದು ನಾವು ಒಂದು ಅಡ್ಮಿಷನ್ ಮಾಡಿಸ್ತೇವೆ. ಹಾಗೆ ಒಂದು ಸಲಹೆ ಏನಂತ ಹೇಳಿದರೆ, ಕಾಮರ್ಸ್ ಅಂತ ಹೇಳಿದ ತಕ್ಷಣನೇ ಅದನ್ನು ಕಡೆಗಣಿಸುವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದರೆ ಈವಾಗಿನ ಕಾಲಘಟ್ಟದಲ್ಲಿ ನಮ್ಮ ಭಾರತ ದೇಶದಲ್ಲಿ, ಇಂಡಿಯಾದಲ್ಲಿ ಹತ್ತು ಲಕ್ಷ ಚಾರ್ಟೆಡ್ ಅಕೌಂಟೆಂಟ್ನ ಒಂದು ಶಾರ್ಟೇಜ್ ಇದೆ. ಇವಾಗ ಹತ್ತು ಲಕ್ಷ ಚಾರ್ಟೆಡ್ ಅಕೌಂಟೆಂಟ್ಸ್ಗಳು ಬೇಕು. ಯಾಕಂತ ಹೇಳಿದರೆ ಯಾವುದೇ ಒಂದು ಇಂಡಸ್ಟ್ರಿ ಆಗಿರ್ಬೋದು, ಯಾವುದೇ ಒಂದು ಕೈಗಾರಿಕೆ ಆಗಿರ್ಬೋದು, ಪ್ರತಿ ವರ್ಷದ ಎಂಡಲ್ಲಿ ಅವರು ಟ್ಯಾಕ್ಸ್ ರಿಪೋರ್ಟನ್ನು, ಟ್ಯಾಕ್ಸ್ ಫೈಲಿಂಗ್ ಮಾಡಲೇಬೇಕಾಗ್ತದೆ. ಅದನ್ನು ನಾವು ಚಾರ್ಟೆಡ್ ಅಕೌಂಟೆಂಟ್ ಮಾಡಲೇಬೇಕಾಗತ್ತೆ. ಹಾಗಾಗಿ ನನ್ನ ಎಷ್ಟೋ ಸ್ಟೂಡೆಂಟ್ಗಳು ಇವಾಗ ಆಲ್ರೆಡಿ ಸಿ ಎ ಕಂಪ್ಲೀಟ್ ಮಾಡಿ ಚಾರ್ಟೆಡ್ ಅಕೌಂಟೆಂಟ್ನ ಸರ್ವಿಸ್ ಮಾಡ್ತಾ ಇದ್ದಾರೆ. ಸೊ ಪ್ರಾಬ್ಲಮ್ ಏನಂತ ಹೇಳಿದರೆ, ಹೆಚ್ಚಿನವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಸಿ ಎ ಕಷ್ಟ, ಸಿ ಎ ಕಷ್ಟ ಅನ್ನುವಂಥದ್ದೊಂದು ತಲೆಯಲ್ಲಿದೆ. ಆದರೆ ಟೆಂತ್ ಆದ ತಕ್ಷಣ ನಾವು ಇಂಟಗ್ರೇಟೆಡ್ ಆಗಿ ಅವರಿಗೆ ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಜೊತೆಗೆ ನಾವು ಇಂಟಗ್ರೇಟೆಡ್ ಆಗಿ ಕೋಚಿಂಗ್ ಕ್ಲಾಸಸ್ಗಳನ್ನು ನಾವು ಮಾಡ್ತೇವೆ. ಸೆಕೆಂಡ್ ಪಿ ಯು ಸಿ ಆದ ಮೇಲೆ ಅವರು ಯಾವುದೇ ಡಿಗ್ರಿಯನ್ನು ಮಾಡುವ ಅವಶ್ಯಕತೆ ಇಲ್ಲ ಅಥವಾ ಮಾಸ್ಟರ್ ಡಿಗ್ರಿ ಮಾಡುವ ಅವಶ್ಯಕತೆ ಇಲ್ಲ. ಈ ಎರಡು ವರ್ಷಗಳಲ್ಲಿ ಸೈನ್ಸಿನ ಬುದ್ಧಿಮತ್ತೆಯನ್ನು ಹೊಂದಿರುವಂತಹ ಮಕ್ಕಳು, example ninety ninety five percentage plus ಇರುವಂತಹ ಸ್ಟೂಡೆಂಟ್ಸ್ಗಳು ಸಪೋಸ್ ನಮ್ಮಲ್ಲಿಗೆ ಬಂದರೆ ಖಂಡಿತವಾಗಲೂ ಅವರು ಸಿ ಎ ಮಾಡಬೇಕಾಗುವಂತಹ ಒಂದು ಕನಸು ಏನಿದೆ ಅದನ್ನು ಈಡೇರಿಸುವಂಥದ್ದು ನಮ್ಮ ಜವಾಬ್ದಾರಿ.
ಸಾಮಾನ್ಯವಾಗಿ ಸುತ್ತಮುತ್ತಲಿನ ಪರಿಸರದಲ್ಲಿ ಒಂದು ಭ್ರಮೆ ಇದೆ, ಎಕ್ಸೆಲ್ ಕೇವಲ ರಿಸಲ್ಟ್ ಓರಿಯೆಂಟೆಡ್ ಕೆಲಸ ಮಾಡುತ್ತೆ, ಯಾಂತ್ರಿಕವಾಗಿ ಇಲ್ಲಿ ಎಲ್ಲವೂ ನಡೆಯುತ್ತೆ ಅನ್ನುವಂಥ ಒಂದು ಭ್ರಮೆ ಇದೆ. ಆದರೆ ಯಾರಿಗೆ ಎಕ್ಸೆಲ್ನ ಪರಿಚಯ ಸರಿಯಾಗಿದೆಯೋ, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಕರು, ನಮ್ಮ ಪೋಷಕರಿಗೆ ಈ ವಿಷಯ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ನಾವು ವಿದ್ಯಾರ್ಥಿಯ ಸರ್ವಾಂಗೀಣ ವಿಕಾಸ ಕೇವಲ ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗೋದಿಲ್ಲ. ಅವನ ಮನಸ್ಸು ವಿಕಸಿತವಾಗಬೇಕು, ಅವನ ಶರೀರ ಸದೃಢವಾಗಬೇಕು, ಎಲ್ಲವನ್ನ ನಾವು ನಂಬಿದ್ದೇವೆ. ಈ ಮೂಲಕ ಮಾತ್ರ ಒಬ್ಬ ಒಳ್ಳೆಯ ಪ್ರಜೆ, ಯಾವತ್ತು ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಎಕ್ಸೆಲ್ ನಿಂದ ಒಬ್ಬ ಒಳ್ಳೆಯ ಪ್ರಜೆಯನ್ನು ನಾವು ಕೊಡ್ಬೇಕು ಅಂತ. ಸೊ ಒಳ್ಳೆಯ ಪ್ರಜೆ ಆಗ್ಬೇಕು ಅಂದ್ರೆ ಶಿಕ್ಷಣದ ಜೊತೆಗೆ ಮನಸ್ಸಿನ, ಶರೀರದ, ಬುದ್ಧಿಯ ವಿಕಾಸವಾಗ್ಬೇಕು. ಅದು ಸಮಾಜಕ್ಕೆ ಬೆಳಕನ್ನ ಚೆಲ್ಲುವಂತಹ ಒಂದು ಕೇಂದ್ರವಾಗ್ಬೇಕು ಅಂತ. ಅದು ಇವತ್ತು ಎಕ್ಸೆಲ್ ಪರ್ಬದ ಮೂಲಕ ಸಮಾಜದ ಎದುರು ಪ್ರಸ್ತುತವಾಗ್ತಾ ಇದೆ ಅನ್ನೋದು ಬಹಳ ಸಂತೋಷದ ವಿಷಯ.
ಎಸ್ ಸರ್, ಪ್ರಿಪರೇಷನ್ ಎಲ್ಲ ಹೇಗಿತ್ತು, ಹೇಗ್ ನಡೀತಾ ಇತ್ತು ಪ್ರಿಪರೇಷನ್? ಈಗ ಮಕ್ಳು ಬಂದು ಕೇಳೋದಾಗಿರ್ಬೋದು, ಏನ್ ಸರ್ ಇದೆಲ್ಲ ಅನ್ನುವಂತ ಆ ಒಂದು ಟೈಮ್ ಹೇಗಿತ್ತು ಸರ್ ಪ್ರಿಪರೇಷನ್?
ಮಕ್ಕಳಿಗೆ ಎಕ್ಸೆಲ್ ಪರ್ಬ ಅಂತ ಹೇಳಿದ ಕೂಡಲೇ ಪ್ರಾಯಶಃ ಒಂದು ಹದಿನೈದು ಇಪ್ಪತ್ತು ದಿವಸದಿಂದಲೇ ಅವರ ಉತ್ಸಾಹ ನಮ್ಗೆ ಕಾಣ್ಲಿಕ್ಕೆ ಶುರುವಾಗುತ್ತೆ. ಆ, ಆದ್ರೆ ಅವ್ರಿಗೆ ಗೊತ್ತಿದೆ ಯಾವ ಸಮಯ ಎಕ್ಸೆಲ್ ನಲ್ಲಿ ಮಕ್ಕಳ ಆ, ಪ್ರತಿಭೆ ಹೇಗಿರುತ್ತೆ ಅಂದ್ರೆ, ಅವರು ಕ್ಲಿಪ್ತ ಸಮಯದಲ್ಲಿ, ಚಿಕ್ಕ ಸಮಯದಲ್ಲಿ ಹೆಚ್ಚನ್ನು ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅವರಿಗೆ ಈ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದ್ತಾ ಓದ್ತಾ ಅವರ ಬೌದ್ಧಿಕ ವಿಕಾಸ ಆ ಸ್ತರಕ್ಕಾಗಿರುತ್ತೆ. ಸ್ವಲ್ಪ ಸಮಯದಲ್ಲಿ ಹೆಚ್ಚನ್ನು ಅವರು ಪ್ರಸ್ತುತಪಡಿಸುವಂತಹ ಸಾಮರ್ಥ್ಯವನ್ನು ಗಳಿಸಿರ್ತಾರೆ. ಆದ್ರೂ ಆ ಮಕ್ಕಳ ಉತ್ಸಾಹ ನೋಡಿದಾಗ ನಾವು ಕೆಲವೊಮ್ಮೆ ಸಮಯವನ್ನು ಕಡಿಮೆಗೊಳಿಸೋಣ ಅಂತ ಮನಸ್ಸಿನಲ್ಲಿ ಅನಿಸಿದ್ರು ಅವರ ಮಕ್ಕಳ ಉತ್ಸಾಹದ ಮೂಲಕ ನಾವು ಹೇಳ್ತೇವೆ, ಇನ್ನೊಂದು ಐದು ನಿಮಿಷ, ಇನ್ನೊಂದು ಹತ್ತು ನಿಮಿಷ ನೀವು ತಗೊಳ್ಳಿ, ಹೆಚ್ಚು ಮಾಡಿ ಮತ್ತು ಹೊಸ ಹೊಸ ತಂಡಗಳನ್ನು ಜೋಡಿಸಿಕೊಳ್ಳಿ, ವಿವಿಧ ಕಾರ್ಯಕ್ರಮಗಳನ್ನು ಮಾಡಿ. ಮಕ್ಕಳ ಒಂದು ಪ್ರತಿಭೆಯನ್ನು ನಾವು ಗಮನಿಸ್ತಾ ಹೋದ್ರೆ ನಾವೆಲ್ಲ ಏನೂ ಇಲ್ಲ ಅಂತ ಅನ್ಸುತ್ತೆ. ಅಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳು ನಮ್ಮಲ್ಲಿದ್ದಾರೆ ಎನ್ನೋದೇ ಬಹಳ ಹೆಮ್ಮೆಯ ಸಂತೋಷದ ವಿಷಯ.
Excel P U college ಅನ್ನುವಂಥದ್ದು ಖಾಲಿ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಮಾಡುವಂಥದ್ದು ಮಾತ್ರ ಅಲ್ಲ. ಯಾಕಂತ ಹೇಳಿದರೆ ಎಕ್ಸೆಲ್ ಪಿ ಯು ಕಾಲೇಜ್ ಅನ್ನುವಂಥದ್ದು ಇಲ್ಲಿ ಇರುವಂತಹ ಮಕ್ಕಳು ರಾಜ್ಯದ ವಿವಿಧೆಡೆಯಿಂದ ಬಂದಿದ್ದಾರೆ. ತಮ್ಮ ತಂದೆ ತಾಯಿಗಳನ್ನು ಬಿಟ್ಟು ಅವರ ಶೈಕ್ಷಣಿಕ ದಾಸೋಹಕ್ಕೋಸ್ಕರ, ಅಕ್ಷರ ದಾಸೋಹಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಅವರಿಗೆ ಒಂದು ಮನೆಯ ಒಂದು ಕಲ್ಪನೆಯನ್ನ, ಅವರ ಮನೆಯ ಒಂದು ಯೋಚನೆಯನ್ನ ಬಿಟ್ಟು ಇಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಅವರ ಮನೆಯೇ ಇದೆ ಅನ್ನುವ ಥರದಲ್ಲಿ ಇರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಈ ಥರದ ಹಬ್ಬಗಳನ್ನು, ಯಾಕಂತ ಹೇಳಿದ್ರೆ ಮನೆ ಅಂತ ಹೇಳಿದ ಮೇಲೆ ಹಬ್ಬ ಇರ್ತದೆ, ಹರಿದಿನಗಳಿರ್ತವೆ. ಅಂತಹ ಒಂದು ಉತ್ಸಾಹ, ಸಂಭ್ರಮ, ಆ ಹೃದಯಗಳ ಒಂದು ಸಡಗರ ಇಲ್ಲಿ ನಡೀತಾ ಇದೆ. ಮುಖ್ಯವಾಗಿ ನಾವಿಲ್ಲಿ ಕೊಡ್ತಿರುವಂತಹ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಮಕ್ಕಳಿಗೆ ಅವರಲ್ಲಿರುವಂತಹ ಒಂದು ಸೂಕ್ಷ್ಮ ಪ್ರತಿಭೆಗಳನ್ನ ಅನಾವರಣಗೊಳ್ಳಿಕ್ಕೆ ನಾವು ಇಲ್ಲಿ ಒಂದು ವೇದಿಕೆಯನ್ನ ಮಾಡ್ತಿರುವಂಥದ್ದು. ಇದರಿಂದ ಆ ಮಕ್ಕಳಲ್ಲಿರುವಂತಹ ಒಂದು ಸ್ಪೆಷಲ್ ಟ್ಯಾಲೆಂಟ್ ಏನಿರುತ್ತೆ ಅದು ಅವರಿಗೆ ಗೊತ್ತಿಲ್ಲದೆ ಹೊರಗೆ ಬರ್ತಾ ಇದೆ. ಈ ಎರಡು ದಿನ ಅನ್ನುವಂಥದ್ದು ಅವರ ಎಲ್ಲ ಶೈಕ್ಷಣಿಕ ಯೋಚನೆಗಳನ್ನ, ಆ ಶೈಕ್ಷಣಿಕ ಕೆಲಸಗಳನ್ನ ಬದಿಗಿಟ್ಟು ಅವರ ಒಂದು ಮನೋ ಉಲ್ಲಾಸಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮೆ ಆಯೋಜಿಸಿಕೊಂಡಿದ್ದೇವೆ.
ಆಯ್ತು ಸರ್, ಚೆನ್ನಾಗಿ ಮಾರ್ಕ್ಸ್ ತೆಗೆಯೋದು ನೋಡಿದ್ರಿ ನಿಮ್ಮ ಮಕ್ಕಳು.
ಹೌದು ಹೌದು,
ಇವಾಗ ಪರ್ಫಾರ್ಮೆನ್ಸ್ ಮಾಡುವಾಗ ಇವರೇನ ಅವರು ಅನ್ನುವಂಥದ್ದು ಏನಾದ್ರು ಪ್ರಶ್ನೆ ಮಾಡಿದ್ರೆ?
ಖಂಡಿತವಾಗ್ಲೂ ಮೇಡಮ್. ಯಾಕಂತ ಹೇಳಿದ್ರೆ ನಾವು ವರ್ಷದಾದ್ಯಂತ ಆ ಮಕ್ಕಳನ್ನು ನಾವು ಕ್ಲಾಸ್ ರೂಮಲ್ಲಿ ನೋಡಿರ್ತೇವೆ, ಅವರ ಓದುವ ವಿಚಾರದಲ್ಲಿ ಅವರ ಬಗ್ಗೆ ನಮಗೆ ಗೊತ್ತಿರ್ತದೆ. ಆದ್ರೆ ಅವರು ಸ್ಟೇಜಿಗೆ ಬಂದಾಗ ಅವರಲ್ಲಿರುವಂತಹ ಒಂದು ಇನ್ನೊಂದು ತರದಾದಂತಹ ಪ್ರತಿಭೆಯನ್ನು ನಾವು ನೋಡ್ತೇವೆ. ಅದರಿಂದ ನಾವು ನಿಜವಾಗ್ಲೂ ನಾವು ಹೇಳ್ತೇವೆ, ಖಾಲಿ ಕಲಿಕೆ ಅನ್ನುವಂಥದ್ದು ಮಾತ್ರ ಒಬ್ಬ ವ್ಯಕ್ತಿಯ ಆ, ವ್ಯಕ್ತಿತ್ವವನ್ನ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ಅವರಿಗೆ ಬೇಕಾಗುವಂತಹ ಸಮಾಜಮುಖಿ ಕೆಲಸಗಳಾಗಿರುವಂತಹ ಮಾತು ಮಾತುಗಾರಿಕೆ, ಹೇಗೆ ಮಾತಾಡಬೇಕು, ಹೇಗೆ ಸ್ಟೇಜಲ್ಲಿ ಇರಬೇಕು, ಪ್ರತಿಯೊಂದನ್ನು ಕೂಡ ಈ ಮಕ್ಕಳನ್ನ ನಾವು ನೋಡ್ತಾ ಇದ್ದೇವೆ. ಆ ಮಕ್ಕಳ ಖುಷಿಗಿಂತ ಆ ಮಕ್ಕಳ ಖುಷಿಯನ್ನು ನೋಡಿ ನಾವು ಖುಷಿ ಪಡ್ತಾ ಇದ್ದೇವೆ ಆಸ್ ಎ ಲೆಕ್ಚರರ್ ಆಗಿ.
Yes, very nice sir. Excel Parva two thousand twenty four ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಹೌದು, ನಾನು ಆ, ಒಂದು ನಮ್ಮ ಚೇರ್ಮನ್ ಸರ್ ಯಾವಾಗಲೂ ಹೇಳ್ತಾರೆ ನೋಡಿ, ನಮ್ಮಲ್ಲಿ ಒಂದು ಸಿಸ್ಟಮ್ ಇದೆ ಅಂತ.
ಕ್ಯಾಮ್ರಾ.
ಆ ಸಿಸ್ಟಮ್ ಖಂಡಿತ ನಮ್ಮಲ್ಲಿ ಇದೆ. ಒಂದು ಎಕ್ಸಾಂಪಲ್ ನಾನು ಹೇಳ್ತೇನೆ, ಒಂದು ಪ್ರಾಣಿ ಅದಕ್ಕೆ ಅಬಿಚುಯೇಷನ್ ಅಂದರೆ ಒಂದು ಹ್ಯಾಬಿಟ್ಸ್ ಆದ ನಂತರ ಅದು ತನ್ನಷ್ಟಕ್ಕೆ ತನ್ನ ಕೆಲಸ ಮಾಡ್ಕೊಂಡು ಹೋಗ್ತದೆ. ಸೊ ನಮ್ಮಲ್ಲಿ ಒಂದು ಒಳ್ಳೆ ಸಿಸ್ಟಮ್ ಇದೆ. ಏನಂತಂದರೆ ಬೆಳಿಗ್ಗೆಯಿಂದ ನೈಟ್ ತನಕ ಮಲಗುವ ತನಕ ಒಂದು ಅದೊಂದು ಸೆಟ್ ರೂಲ್ಸ್ ಆಗಿರ್ಬೋದು, ಅಥವಾ ಅವರಿಗೆ ಒಂದು ಬೇರೆ ಬೇರೆ ಒಂದು ಟೈಮ್ ಟೇಬಲ್ ಮಾಡಿಕೊಂಡು ನಾವೆಲ್ಲ ಅವರಿಗೆ ಟ್ರೈನಿಂಗ್ ಮಾಡ್ತಾ ಇರ್ತೇವೆ. ಈ ಮಕ್ಕಳು ಏನು ಮಾಡ್ತೇವೆ ಅಂದರೆ ನೋಡಿ, ಅವರಿಗೆ ಫಸ್ಟಿಗೆ ಬರುವಾಗ ಕೆಲವು ಮಕ್ಕಳು ತುಂಬ ಈ ಹೋಮ್ ಸಿಕ್ ಎಲ್ಲ ಅವರಿಗೆ ಇತ್ತು. ನಾವು ಸರ್ ನಮಗೆ ಆಗಲ್ಲ, ನಾವು ಮನೆಗೆ ಹೋಗ್ತೇವೆ ಸರ್, ನಮಗೆ ಫುಡ್ ಫುಡ್ ಅಡ್ಜಸ್ಟ್ ಆಗಲ್ಲ, ಅದು ಇದು ತುಂಬ ಎಲ್ಲ ಕಂಪ್ಲೇಂಟ್ಸ್ ಆಗಿತ್ತು. ಒಂದು ಎರಡು ವರ್ಷ ಎರಡು ತಿ ಸಾರಿ ಎರಡು ಎರಡು ವಾರದ ನಂತರ ಅದೇ ಮಕ್ಕಳು ಬಂದು ನನ್ನ ಹತ್ರ ಹೇಳ್ತಾ ಇದ್ದಾರೆ, "Sir, we are enjoying here." So ಇದೆಲ್ಲ ಯಾಕೆ ಅಂತಂದರೆ ಅವರ ಒಂದು ವ- ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ನಾವು ಮಾಡುವಂಥ ಎಲ್ಲ ಕೆಲಸಗಳು. ಅದರಲ್ಲಿ ಒಂದು ಅಂಶ ಅಂತಂದರೆ ನಮ್ಮ ಎಕ್ಸೆಲ್ ಪರ್ವ. ನೀವು ನೋಡಿರ್ಬೋದು, ಎಲ್ಲ ಸ್ಟೇಜ್ ಪ್ರೋಗ್ರಾಮ್ ಎಷ್ಟು ಚೆನ್ನಾಗಿ ನಡೀತಾ ಇದೆ. ನಮ್ಮ ಮಕ್ಕಳು ಲವಲವಿಕೆಯಿಂದ ಅವರ ಒಂದು ಹ್ಯಾಬಿಟ್ಸನ್ನು ಅಥವಾ ಅವರ ಟ್ಯಾಲೆಂಟ್ಸನ್ನು ಮತ್ತು ಅವರ ಪೊಟೆನ್ಷಿಯಲಿಟಿಯನ್ನು ಹೊರಗೆ ಹಾಕ್ತಾ ಇದ್ದಾರೆ. ಸೊ ಇದು ನಮ್ಗೆ ನೋಡಲಿಕ್ಕೆ ಭಾಳ ಖುಷಿ ಆಗ್ತಾ ಇದೆ ಮ್ಯಾಮ್.
ಪ್ರತಿ ವರ್ಷ ಕೂಡ ನಮ್ಮಲ್ಲಿ ಎಕ್ಸೆಲ್ ಪರ್ಬ ಅಂತ ಮಾಡ್ತೇವೆ. ಸೊ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಲ್ಲಿ ಯೂಶಲಿ ನಾವು ಸ್ಟಡೀಸ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿರ್ತೇವೆ. ಈಗ ಯೂಶಲಿ ನೀಟ್ ಆಗಿರ್ಬೋದು, ಜೆ ಇ ಆಗಿರ್ಬೋದು, ಅಂತ ಎಕ್ಸಾಮ್ಸ್ಗಳನ್ನ ಕ್ರ್ಯಾಕ್ ಮಾಡಬೇಕು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಅದಕ್ಕೆ ಆ, ತುಂಬಾ ಎಫರ್ಟ್ ಬೇಕಾಗುತ್ತೆ. ಸೊ ಅವರಿಗೆ ಆಕ್ಟಿವಿಟೀಸ್ ನಾವು ಹೇಳಬೇಕು ಅಂದ್ರೆ ಸ್ವಲ್ಪ ಕಡಿಮೆನೇ ಇರುತ್ತೆ, ಸ್ಟಡೀಸ್ ಅಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಆಗಿರ್ತಾರೆ. ಸೊ ಅದೆಲ್ಲದ್ರಿಂದ ಸ್ವಲ್ಪ ಅಪಾರ್ಟ್ ಆಫ್ that ಈ ಪರ್ಬದಲ್ಲಿ ಮಕ್ಕಳು ಸ್ಟಡೀಸ್ಗಿಂತ ಅದರ ಮೇಲೆ ಅದು ತುಂಬಾ ಖುಷಿಯಲ್ಲಿ ಒಂದು ಆಕ್ಟಿವಿಟೀಸ್ಗಳಲ್ಲಿ ಅಥವಾ ಅವರ ಇನ್ನರ್ ಆಗಿರುವಂತ ಬೇರೆ ಟ್ಯಾಲೆಂಟ್ಸ್ಗಳೇನಿದೆ ಅದನ್ನೆಲ್ಲ ಒಂದು ಶೋ ಮಾಡ್ಲಿಕ್ಕೆ ಅವರಿಗೆ ಸಿಗುವಂತ ಒಂದು ಉತ್ತಮ ಅವಕಾಶ. ಸೊ ಅದನ್ನ ನೋಡ್ಲಿಕ್ಕೆ ನಾವು ಲೆಕ್ಚರರ್ಸ್ ಕೂಡ ತುಂಬಾ ಖುಷಿ ಪಡ್ತೇವೆ. ಮತ್ತೆ ಇದರ ಪ್ರಿಪ್ರೇಷನ್ ಕೂಡ ಅಷ್ಟೇ, ನಾವು ಕಳೆದ ಒಂದು ವಾರದಿಂದ ಇಡೀ ನಮ್ಮ ಕಾಲೇಜಲ್ಲಿ ಒಂದು ಹಬ್ಬದ ವಾತಾವರಣ, ಪರ್ಬ ಅಂತ ಹೇಳುವಾಗ ಇದು ಹಂಡ್ರೆಡ್ ಪರ್ಸೆಂಟ್ ಪರ್ಬ ತರನೇ ನಡೀತಾ ಇದೆ.
ಹೌದು, ಎಸ್,
ಅಂಡ್ ಮಕ್ಕಳು ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಅದು ಕ್ಲಾಸ್ ರೂಮ್ ಅಲ್ಲಿ ನಮಗೆ ಗೊತ್ತಾಗೋದಿಲ್ಲ, ಇಂಥ ಸ್ಟೇಜ್ಗಳು ವೇದಿಕೆಗಳು ಕೊಟ್ಟಾಗ ಅವರ ಬೇರೆ ಬೇರೆ ಟ್ಯಾಲೆಂಟ್ಸ್ಗಳು ಗೊತ್ತಾಗ್ತವೆ.
ಹೌದು.
ಸೊ ಕೆಲವೊಮ್ಮೆ ಮಾರ್ಕ್ಸ್ ಅಲ್ಲಿ ಒಂದು ಕಡಿಮೆ ಇದ್ರೂ ಕೂಡ ಅವರಿಗೆ ಟ್ಯಾಲೆಂಟ್ ಇನ್ಯಾವ್ದ್ರಲ್ಲಿ ಇರುತ್ತೆ, ಅದೆಲ್ಲ ಐಡೆಂಟಿಫೈ ಮಾಡ್ಲಿಕ್ಕೆ ಇಂಥ ಆಕ್ಟಿವಿಟೀಸ್ಗಳು ಅಥವಾ ಇಂಥ ಸೆಲೆಬ್ರೇಷನ್ ತುಂಬಾ ಇಂಪಾರ್ಟೆಂಟ್ ಪ್ರತಿ ಕಾಲೇಜಲ್ಲೂ ಕೂಡ. ಅದರಲ್ಲೂ ನಮ್ಮ ಚೇರ್ಮನ್ ಸರ್ ಅಂತೂ ಇಂಥ ವಿಷಯದಲ್ಲಿ ಯಾವತ್ತೂ ಕಾಂಪ್ರಮೈಸ್ ಮಾಡೋರಲ್ಲ. ಸೊ ಮಕ್ಕಳಿಗೆ ಯಾವ್ಯಾವ ರೀತಿ ಪ್ರಿಪ್ರೇಷನ್ ಬೇಕು, ಕಾಸ್ಟ್ಯೂಮ್ಸ್ ಆಗಿರ್ಬೋದು ಅಥವಾ ಅದಕ್ಕೆ ಪ್ರಾಕ್ಟೀಸ್ ಆಗಿರ್ಬೋದು, ನಾವು ಕೂಡ ಫ್ಯಾಕಲ್ಟೀಸ್ ಅಂಡ್ ನಾನ್ ಫ್ಯಾಕಲ್ಟೀಸ್ ಕೂಡ ಅವರಿಗೆ ರೆಸಿಡೆನ್ಷಿಯಲ್ ಅಂತ ಹೇಳುವಾಗ ಫೋನ್ ಬೇಕಾಗುತ್ತೆ, ಸ್ಪೀಕರ್ಸ್ ಬೇಕಾಗುತ್ತೆ, ಡ್ರೆಸ್ ಅದೆಲ್ಲ ಬೇಕಾಗುತ್ತೆ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಾವು ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ತೇವೆ. ಸೊ ಅದೆಲ್ಲದ್ರಿಂದ ಇವತ್ತಿನ ಪ್ರೋಗ್ರಾಮ್ಸ್ ನೋಡುವಾಗ ನಮಗೆ ತುಂಬಾ ಖುಷಿ ಅನಿಸ್ತದೆ. ಆ ಮಕ್ಕಳ ಪರ್ಫಾರ್ಮೆನ್ಸ್ ನೋಡುವಾಗ ಇನ್ನೂ ಖುಷಿ ಅನಿಸ್ತದೆ. ಸೊ ಕೆಲವೊಂದ್ ಕಡೆ ಅವರಿಗೆ ಮಾರ್ಕ್ಸ್ ಕಡಿಮೆ ಆಯ್ತು ಅಂತ ಹೇಳುವಾಗ್ಲೂ ನಮಗೆ ಒಂದ್ ಕಡೆ ಬೇಜಾರಿದ್ರೆ ಇಂಥ ಮೂಮೆಂಟ್ ಅಲ್ಲಿ ಅವರನ್ನ ಅದೇ ಮಗುವನ್ನ ಸ್ಟೇಜ್ ಅಲ್ಲಿ ಇನ್ನೊಂದು ಆಕ್ಟಿವಿಟಿಯಲ್ಲಿ ಅಥವಾ ಇನ್ನೊಂದು ಟ್ಯಾಲೆಂಟ್ ಅಲ್ಲಿ ನೋಡುವಾಗ ಆ, ತುಂಬಾ ಖುಷಿಯ ವಿಚಾರ. Definitely will feel so happy.
ಇಲ್ಲಿ ಮಕ್ಕಳನ್ನ ಕೇವಲ ಸ್ಟಡಿಗೋಸ್ಕರ ಮಾತ್ರ, ಅಂದ್ರೆ ನಾಲೆಜ್ ಓರಿಯೆಂಟೆಡ್ ಆಗಿ ಮಾತ್ರ ಮಾಡ್ತಾ ಇಲ್ಲ, ಜೊತೆಗೆ ಮಕ್ಕಳಿಗೆ ವಿಶೇಷವಾದಂಥ ಅವರಲ್ಲಿರುವಂಥ ಪ್ರತಿಭೆಗಳನ್ನ ಅನಾವರಣ ಮಾಡಲಿಕ್ಕೆ ಒಂದು ವೇದಿಕೆಯನ್ನ ಕೊಡ್ತಾ ಇರುವಂತ ಒಂದು ಸಂಸ್ಥೆ ಆಗಿದೆ. ಆ, ಮುಖ್ಯವಾಗಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಎಕ್ಸೆಲ್ ಎನ್ನುವಂಥದ್ದು ವಿಜ್ಞಾನ ವಿಭಾಗದಲ್ಲಂತೂ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಈ ವರ್ಷದಿಂದ ನಾವಿಲ್ಲಿ ವಾಣಿಜ್ಯ ವಿಭಾಗವನ್ನು ಪ್ರಾರಂಭ ಮಾಡಿದ್ದೇವೆ. ಆ, ಅದರ ಜೊತೆಗೆ ಇಲ್ಲಿ ಎಲ್ಲಾ ಮಕ್ಕಳಿಗೂ ಸಹ ಇವನ್ ಕ್ರೀಡೆಯಲ್ಲೂ ಸಹ ಇಲ್ಲಿ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಕ್ರೀಡೆಯಲ್ಲಿ, ಆ, ಕಲಿಕೆಯಲ್ಲಿ, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳು ವಿಭಿನ್ನ ರೀತಿಯಲ್ಲಿ ಆ, ಭಾಗವಹಿಸ್ತಾ ಇದ್ದಾರೆ. ಆ, ಈ ದೃಷ್ಟಿಯಿಂದ ನಂಗೊಂದು ವಿಶೇಷ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಚೇರ್ಮನ್ ಸರ್ ಅವರ ಆಶಯದಂತೆ ಮಕ್ಕಳನ್ನ ನಾವು ದೇಶದ ಆಸ್ತಿಯನ್ನಾಗಿ ಮಾಡ್ಬೇಕೆನ್ನುವಂತ ಅವರ ಕನಸು. ಅದಕ್ಕೋಸ್ಕರ ನಾವೆಲ್ಲ ನಾವೆಲ್ಲ ಏನು ಪ್ರಾಧ್ಯಾಪಕರುಗಳೇನಿದ್ದೇವೋ ಅಥವಾ ನಾನ್ ಟೀಚಿಂಗ್ ಸ್ಟಾಫ್ ಇದೆ ಎಲ್ಲರೂ ಸಹ ಅವರ ಕನಸನ್ನು ಈಡೇರಿಸಲಿಕ್ಕೋಸ್ಕರ ನಾವು ಪ್ರಯತ್ನ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ನಿಜವಾಗ್ಲೂ ಮಕ್ಕಳನ್ನ ದೇಶದ ಹೆಮ್ಮೆಯ ಪ್ರಜೆ ಮಾಡೋದಕ್ಕೆ ಎಕ್ಸೆಲ್ ಶಿಕ್ಷಣ ಸಂಸ್ಥೆ ಎಷ್ಟೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಜೊತೆಗೆ ಮಕ್ಕಳ ಆಸಕ್ತಿ ಏನಿದೆ ಅದೆಲ್ಲ ವಿಚಾರವನ್ನ ತಿಳ್ಕೊಂಡು ಅವರಿಗೆ ಬೇಕಾಗಿರುವಂತಹ ಎಲ್ಲಾ ಅನುಭವಗಳನ್ನ ಕೊಡ್ತಾ ಇರುವಂತದ್ದು ಎಕ್ಸೆಲ್ ಶಿಕ್ಷಣ ಸಂಸ್ಥೆ ಅನ್ನುವಂತ ಮಾತನ್ನ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.